ನಮ್ಮದು ಲಕ್ಷ್ಮಣ್ ಅವ್ರು ಗೆಲ್ಲಿಸ್ಬೇಕು, ನಾವು ಗೆಲ್ಲಿಸ್ಬೇಕು.
The powerful people.
ರಾಜ್ರ ಬಗ್ಗೆ ನಾವು ಯಾವುದೇ ಕಾರಣಕ್ಕೆ ಮಾತಾಡಲ್ಲ.
ಏನಾದ್ರು ವೋಟಿಂಗ್ ವೋಟ್ ಬ್ಯಾಂಕ್
ಏನು ನಷ್ಟ ಆಗಲ್ಲ, ಏನು ನಷ್ಟ ಆಗಲ್ಲ ಸರ್. ಕರ್ನಾಟಕದಲ್ಲಿ ಮೋದಿಯವ್ರದ್ದು ಓಟೇ ಇಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಜಯಂತಿ, ಭಾಳಷ್ಟು ಒಳ್ಳೆಯ ದಿನ ಇವತ್ತು ನಮಗೆ. ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದ್ರು. ಇವತ್ತು ಎಲ್ಲ ಒಂದು ಹಬ್ಬದ ರೀತಿ ನಾವು ಆಚರಿಸ್ತಾ ಇದ್ದೀವಿ. ಮತ್ತು ಒಳ್ಳೆ ಒಂದು ದಿನ. ಆಮೇಲೆ ಅವರು ಒಂದು ಅವರು ಮಾಡಿರೋದು ಕೆಲಸ ಕಾರ್ಯಗಳು, ಅವರು ಅವರ ಒಂದು ಸಂವಿಧಾನದಲ್ಲಿ ಅವ್ರು ಏನೇನು ಬರೆದ್ರು ಇವತ್ತೊಂದು ದಿವಸ ಎಲ್ಲರೂ ಜನ ಎಲ್ಲ ಒಗ್ಗಟ್ಟಾಗಿ ಎಲ್ಲ ಶಾಂತಿಯಾಗಿ ಬದುಕ್ತಾ ಇದ್ದಾರೆ. ಎಷ್ಟೇ ಹೇಳಿದ್ರು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೂ ಧನ್ಯವಾದ ಹೇಳಿದ್ರೆ, ಎಷ್ಟೇ ಹೇಳಿದ್ರು ನಾವು ಕಮ್ಮಿ ಅಂತ ಹೇಳಿದ್ರು. ಬಿ ಜೆ ಪಿಯವ್ರಿಗೆ ಬೇರೆ ಸಬ್ಜೆಕ್ಟೇ ಇಲ್ಲ.
ಈ ಸ
ಅವರು ಅಭಿವೃದ್ಧಿ ಮಾಡಿಲ್ಲ. ಅವರು ಅವರು ಹಿಂದೂ ಮುಸ್ಲಿಂ ತಗೊಬಂದು ಮಡಗಿರೋರು, ಮತ್ತು ಈ ಸಂವಿಧಾನನ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರು. ಅವ್ರಿಗೆ ಬೇರೆ ಸಬ್ಜೆಕ್ಟ್ ಇಲ್ಲ. ಈ ಸಬ್ಜೆಕ್ಟ್ ಬಿಟ್ಟರೆ ಬೇರೆ ಸಬ್ಜೆಕ್ಟೇ ಇಲ್ಲ. ಅದರಿಂದ ಅವ್ರು ಅದು ಹೇಳ್ತಾ ಇರಲಿ, ನಮಗೇನಿಲ್ಲ, ನಮಗೆ ಒಳ್ಳೇದಾಗುತ್ತೆ. ನಾವು ಈ ಸರಿ ಕಾಂಗ್ರೆಸ್ ಪಕ್ಷ ಎಲ್ಲ ಸಮಾಜಕ್ಕೂ ತಗೊಂಡು ನಡೆಯೋದು ಪಕ್ಷ. ಅದರಿಂದ ಇವತ್ತು ಎಲ್ಲ ಕಡೆ ಸಿದ್ದರಾಮಯ್ಯ ಅವರು, ಮಾನ್ಯ ಸಿದ್ದರಾಮಯ್ಯನ ಅಲೆ ಒಂದೈತೆ ಇವತ್ತು. ಇವತ್ತು ನಾವು ಕರ್ನಾಟಕದಲ್ಲಿ ಟ್ವೆಂಟಿ ಟ್ವೆಂಟಿ ಬಂದೇ ಬರ್ತಿದ್ವಿ, ಸೆಂಟ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಕೂತ್ಕೋತಿದೆ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಕ್ಕೆ ಇಷ್ಟ. Modi ಅವರು ಬೇರೆ ಟೈಮಲ್ಲಿ ಬಂದಿಲ್ಲ. ಯಾಕಂದರೆ ಈ ಕರ್ನಾಟಕದಲ್ಲಿ ಬರಗಾಲ ಬಂತು, ಆಗ ಬಂದಿಲ್ಲ. ಎಷ್ಟೋ ಜನ ಮಳೆ ಬಂದು ಭಾಳ ಕಷ್ಟದಲ್ಲಿದ್ದರು, ಆಗ ಬಂದಿಲ್ಲ. ಈಗ ಬರ್ತಾ ಇದ್ದಾರೆ ಅಂದರೆ ಅವ್ರದ್ದು ಒಂದು ಸಬ್ಜೆಕ್ಟ್ ಏನು ಅಂದರೆ ಬರೀ ಪ್ರಚಾರ ಮಾಡ್ಬೇಕು, ಅವ್ರು ಎಲೆಕ್ಷನ್ ಟೈಮಿಗೆ ಬರಬೇಕು ಅಂತ. ಜನಗಳಿಗೆ ಕಷ್ಟ ಸುಖಕ್ಕೆ ಅವ್ರು ಬರಲ್ಲ. ಈ ಟೈಮಲ್ಲಿ ಬರ್ತಾರೆ, ತಿರ್ಗಾ ಐದು ವರ್ಷ ಅವ್ರು ಮಾಯ ಆಗಿರ್ತಾರೆ, ತಿರ್ಗಾ ಎಂ ಪಿ ಎಲೆಕ್ಷನ್ ಬಂದರೆ ಬರ್ತಾರೆ. ಅದರಿಂದ ಇವತ್ತು ಜನ ಬುದ್ಧಿವಂತರಾಗಿದ್ದಾರೆ, ಜನ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾರೆ. ಸೋಲಿನ ಹೆದರಿಕೆ ಅವ್ರಿಗೆ ಐತೆ. ಮತ್ತೆ ಸಿದ್ದರಾಮಯ್ಯ ಅವರು ಏನು ಐದು ಗ್ಯಾರಂಟಿ ಕೊಟ್ಟರು, ಆ ಗ್ಯಾರಂಟಿಲಿ ನಡೆದಿದ್ದಾರೆ, ಹೇಳ್ದಂಗೆ ನಡೆದಿದ್ದಾರೆ. ಮತ್ತೆ ಇವತ್ತು ಜನಗಳು ಆ ಐದು ಗ್ಯಾರಂಟಿಲಿ ಒಳ್ಳೆ ಒಂದು ಅನುಕೂಲ ಪಡೆದಿದ್ದಾರೆ. ಅದರಿಂದ Modi ಅವ್ರಿಗೆ ಮತ್ತೆ ಬಿ ಜೆ ಪಿ ಅವ್ರಿಗೆ ಇದು ಐದು ಗ್ಯಾರಂಟಿಯಿಂದ ನಮ್ದು ಎಲ್ಲ ಹೋಗುತ್ತೆ ಅಂದ್ಕೊಂಡು ಅವರು ಹೆದರಿಕೆಯಿಂದ ಅವರು ಮೋದಿಜಿ ಕರೆದಿದ್ದಾರೆ. ಮೋದಿಜಿ ಬರೋದ್ರಿಂದ ನಾವು ಸ್ವಾಗತ ಮಾಡ್ತೀವಿ. ಬಟ್ ನೀವು ಎಲೆಕ್ಷನ್ ಟೈಮಲ್ಲಿ ಬರೋದ್ರಿಂದ ಏನೂ ಬರಲ್ಲ. ಬರಗಾಲ ಬಂತು, ಕಷ್ಟ ಟೈಮಲ್ಲಿ ಬರಬೇಕಾಗಿತ್ತು. ಈಗ ಬಂದರು ಜನಗಳು ಏನು ದಡ್ರಲ್ಲ, ಜನಗಳು ಎಲ್ಲರೂ ಸೇರಿ ಮಾನ್ಯ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಗೆಲ್ಲಿಸ್ತಾರೆ ಅಂತ ಹೇಳಕ್ಕೆ ಇಷ್ಟ.
ಏನಾದ್ರು ವೋಟಿಂಗ್ ವೋಟ್ ಬ್ಯಾಂಕ್.
ಏನು ನಷ್ಟ ಆಗಲ್ಲ, ಏನು ನಷ್ಟ ಆಗಲ್ಲ ಸರ್. ಕರ್ನಾಟಕದಲ್ಲಿ Modi ಓಟೇ ಇಲ್ಲ. ಮತ್ತೆ ಈ ಜನಗಳೆಲ್ಲ ಹೌದು, ಎಲ್ಲರೂ ಜನಗಳು ಇವತ್ತು ಬುದ್ಧಿವಂತರಿದ್ದಾರೆ. ಅವ್ರು ಬಂದಿರೋದ್ರಿಂದ ನಮ್ಗೇನು ಕಷ್ಟ ಆಗಲ್ಲ, ಏನು ಇಲ್ಲ. ಬಂದು ಹೋಗ್ಲಿ, ನಾವು ಸ್ವಾಗತ ಮಾಡ್ತೀವಿ. ಮತ್ತೆ ಜನಗಳಿಗೆಲ್ಲ ಗೊತ್ತು ಅವ್ರು ಏನಕ್ಕೋಸ್ಕರ ಬರ್ತಾವ್ರೆ, ಗೆಮಿಕ್, ಈ ಎಲೆಕ್ಷನ್ ಗೆಮಿಕ್ಕೋಸ್ಕರ ಬರ್ತಾ ಇರೋದ್ರು. ಕಷ್ಟ ಟೈಮಲ್ಲಿ ಬಂದಿಲ್ಲ ಅವರು, ಬರಗಾಲ ಬಂತು ಆ ಟೈಮಲ್ಲಿ ಬಂದಿಲ್ಲ, ಈ ಟೈಮಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಜನಗಳಿಗೆ ಗೊತ್ತು. ಏನು ನಮ್ಗೇನು ತಕರಾರಿಲ್ಲ. ನಮ್ಮ ಕ್ಯಾಂಡಿಡೇಟು ಲಕ್ಷ್ಮಣ್ ಅವರು ಇದ್ದಾರೆ, ಎಲ್ಲ ಕಾಂಗ್ರೆಸ್ ಪಕ್ಷ ಅವ್ರ ಜೊತೆಲೈತೆ, ಮತ್ತೆ ಎಲ್ಲ ಜನಗಳು ಅವ್ರ ಜೊತೆಲಿದ್ದಾರೆ. ಅವ್ರು ಗೆಲ್ತಾರೆ, ನಾವು ಗೆಲ್ಲಿಸ್ತೀವಿ. ಭಗವಂತ ಅವ್ರ ಜೊತೆಲಿದ್ದಾನೆ, ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ತದೆ ಈ ಸರಿ. ಅವರು ಅದೇ ಹೇಳಿದ್ನಲ್ಲ ನಿಮ್ಗೆ, ಅವರು ಅದೇ ಹೇಳೋದು, ಬೇರೆ ಏನು ಹೇಳಲ್ಲ. ಅವರು ಬರೀ ಜಾತಿ ತಗೊಬಂದಾಕ್ತಾರೆ, ಈ ತರ ಯಾವ್ದಾರ ಒಂದು ಹಾಕೋತಾರೆ. ಅದ್ರ ಬಗ್ಗೆ ಜನಗಳು ತಲೆ ಕೆಡಿಸ್ಕೊಳ್ಳ, ಜನಗಳು ಫುಲ್ಲು ಬೇಜಾರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದಿಂದ ಮಾನ್ಯ ಸಿದ್ದರಾಮಯ್ಯ ಅವ್ರದ್ದು ಆ ಐದು ಗ್ಯಾರಂಟಿಯಿಂದ ಜನ ಸಂತೋಷವಾಗಿದ್ದಾರೆ. ಜನ ಇವತ್ತು ಕಾಂಗ್ರೆಸ್ ಪಕ್ಷ ಕೈ ಹಿಡಿತಾರೆ. ಕಾಂಗ್ರೆಸ್ ಪಕ್ಷ ಟ್ವೆಂಟಿ ಟ್ವೆಂಟಿ ಮೈ ಕರ್ನಾಟಕದಲ್ಲಿ ಬರ್ತದೆ, ಸೆಂಟ್ರಲ್ಲು ಕಾಂಗ್ರೆಸ್ ಪಕ್ಷ ಬರ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ರಾಜರ ಬಗ್ಗೆ ಮಾತಾಡೋದೇ ಇಲ್ಲ ಸರ್. ಏನಕ್ಕಂದ್ರೆ ಅವ್ರದ್ದು ಸ್ಥಾನ ಬಹಳ ದೊಡ್ಡದೈತೆ. ಈ ರಾಜಕಾರಣ ಬೇರೆ, ಅವ್ರ ಬಗ್ಗೆ ನಾವು ಮಾತಾಡಲ್ಲ. ರಾಜರ ಬಗ್ಗೆ ಮಾನ್ಯ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ರಾಜರ ಬಗ್ಗೆ ಯಾರೂ ಮಾತಾಡಬಾರ್ದು ಅಂತ. ನಾವು ಕೂಡ ಅವ್ರಿಗೆ ಮಾತಾಡಲ್ಲ. ಅವರು ರಾಜಕಾರಣ ಬೇರೆ, ಮತ್ತೆ ಅವ್ರದ್ದು ಒಂದು ಮನೆ, ರಾಜರು ಮನೆತನ ಅದು ಒಂದು ಒಂದು ಸಪ್ರೇಟ್ ಆಗಿ ಅವ್ರದ್ದು ಒಂದು ಅವ್ರದ್ದು ಒಂದು ಗೌರವ ಐತೆ. ಆ ಗೌರವ ನಾವು ಕಾಪಾಡಿಸ್ತೀವಿ. ಈ ರಾಜಕಾರಣದಲ್ಲಿ ಅವ್ರಿಗೆ ನಾವು ತಗೊಬಂದ್ ಮಡಗಲ್ಲ. ರಾಜರ ಬಗ್ಗೆ ನಾವು ಯಾವುದೇ ಕಾರಣಕ್ಕೆ ಮಾತಾಡಲ್ಲ. ನಮ್ದು ಲಕ್ಷ್ಮಣ್ ಅವ್ರು ಗೆಲ್ಲಿಸ್ಬೇಕು, ನಾವು ಗೆಲ್ಲಿಸ್ತೀವಿ ಸರ್.